ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ 27/2/2024ರಂದು ರಾಜ್ಯಸಭೆಗೆ ಕರ್ನಾಟಕದಿಂದ 4 ಸ್ಥಾನಗಳಿಗೆ ಚುನಾವಣೆ ನಡೀತು. ಅದರಲ್ಲಿ ಕಾಂಗ್ರೆಸ್ ಪಕ್ಷದಿಂದ 3 ಜನ ಆಯ್ಕೆಗೊಂಡ್ರು, BJP ಇಂದ ಒಬ್ಬರೇ ಒಬ್ಬರು ಆಯ್ಕೆಗೊಂಡ್ರು. ಅದು ಕೂಡ ಬಿಜೆಪಿಯ ಕಟ್ಟಕಡೆಯ ಕಾರ್ಯಕರ್ತ ನಾರಾಯಣಸಾ ಭಾಂಡಗೆ ಅವರು. ಅವರು ಬಾಗಲಕೋಟೆಯವರು. ಅವರನ್ನು ಗುರುತಿಸಿ ಪಕ್ಷ ಟಿಕೆಟ್ ಕೊಡ್ತು. ಇದನ್ನ ಯಾಕೆ ಹೇಳ್ತೀನಿ ಅಂದ್ರೆ, ಟಿಕೆಟ್ಗಾಗಿ ನಾಯಕರ ಬಕೆಟ್ ಹಿಡಿಯುವಂತ ಈ ಟಿಕೆಟ್ ಆಕಾಂಕ್ಷಿಗಳ ಮಧ್ಯ ಪಕ್ಷವೇ ಸೆಲ್ಯೂಟ್ ಹೊಡೆದು ಟಿಕೆಟ್ ಕೊಟ್ಟು ಗೆಲ್ಲಿಸ್ಕೊಟ್ಟು ಬಂದಂತ ನಾರಾಯಣಸಾ ಭಾಂಡಗೆ ಅವರು ಇವತ್ತು ರಾಜ್ಯಸಭಾ ಸದಸ್ಯರಾದ ಮೇಲೆ ಪ್ರಥಮ ಬಾರಿಗೆ ಬಾಗಲಕೋಟೆಯಲ್ಲಿ ಮಾಧ್ಯಮಗಳ ಜೊತೆಗೆ ಮಾತಾಡಿದ್ದಾರೆ. ಅವ್ರ ಮಾತುಗಳನ್ನು ಕೇಳಿ ಎಷ್ಟು ಎಷ್ಟು ಒಳ್ಳೆ ಮಾತುಗಳನ್ನು ಹೇಳಿದ್ದಾರೆ. ಆ ಮಾತುಗಳನ್ನು ನೀವು ಕೇಳಿದಾಗ ಪಕ್ಷದಲ್ಲಿರುವಂತ ಯಾವುದೇ ಪಕ್ಷ ಇರಲಿ, ಆ ಪಕ್ಷದಲ್ಲಿರುವಂತ ವ್ಯಕ್ತಿಗಳು, ನಾಯಕರು ಅಥವಾ ಕಾರ್ಯಕರ್ತರು ಹೇಗಿರಬೇಕು, ಪದಾಧಿಕಾರಿಗಳು ಹೇಗಿರಬೇಕು ಅನ್ನೋದು ಗೊತ್ತಾಗತ್ತೆ. ಈಗ ನಾರಾಯಣ ಸಾಬ್ ರಾಜ್ಯಸಭೆಯ ನೂತನ ಸದಸ್ಯ ನಾರಾಯಣಸಾ ಭಾಂಡಗೆ ಅವರು ಮಾಧ್ಯಮಗಳ ಜೊತೆ ಮಾತಾಡಿದ್ರೆ ನಿಮಗೆ ಕಾಣಿಸ್ತೀವಿ ನೋಡಿ.
ರಾಜ್ಯಸಭೆಯ ಸದಸ್ಯತ್ವನಾಗಿ ತಮ್ಮ ಎದುರಿಗೆ ಬಂದಿದ್ದೇನೆ. ಇದು ಭಾರತೀಯ ಜನತಾ ಪಾರ್ಟಿಯ ಗೆಲುವು, ಕೇವಲ ನಾರಾಯಣಸಾ ಭಾಂಡಗೆಯ ಗೆಲುವು ಅಲ್ಲ. ಇದು ಭಾರತೀಯ ಜನತಾ ಪಾರ್ಟಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೆ ಗುರುತಿಸಿ ನನಗೆ ರಾಜ್ಯಸಭಾ ಸದಸ್ಯವನ್ನು ಕೊಟ್ಟಿದೆ. ಇದು ನನ್ನ ಎಲ್ಲ ಪಕ್ಷದ ಕಾರ್ಯಕರ್ತರಿಗೂ ಅಭಿಮಾನಿಗಳಿಗೂ ತುಂಬ ಸಂತೋಷ ಉಂಟಾಗಿದೆ. ಇದು ಕೇವಲ ಭಾರತೀಯ ಜನತಾ ಪಾರ್ಟಿಯಲ್ಲಿ ಮಾತ್ರ ಸಾಧ್ಯ. The party with a difference. Bharatiya Janata Party ವ್ಯಕ್ತಿಗಿಂತ ಪಕ್ಷ ದೊಡ್ಡದು, ಪಕ್ಷಕ್ಕಿಂತ ರಾಷ್ಟ್ರ ದೊಡ್ಡದು. ಇದರಲ್ಲಿ ನಂಬಿಕೆ ಇಟ್ಟಂಥವರು ನಾವೆಲ್ಲರೂ. ಹೀಗಾಗಿ ಮುಂದೆ ಬರ್ತಕ್ಕಂಥ ದಿವಸಗಳಲ್ಲಿ ದೇಶದಲ್ಲಿ ಪುನಃ ನರೇಂದ್ರ ಮೋದಿಯವರು ಅಧಿಕಾರಕ್ಕೆ ಬರಬೇಕು, ಅವರು ಮಾಡಿದಂಥ ಅಭಿವೃದ್ಧಿ ಕೆಲಸ ಜನತೆ ಮುಂದೆ ತಿಳಿಸಬೇಕು ಅನ್ನತಕ್ಕಂಥ ಒಂದು ಸದುದ್ದೇಶದಿಂದ ಭಾರತೀಯ ಜನತಾ ಪಾರ್ಟಿ ನನಗೆ ರಾಜ್ಯಸಭೆಗೆ ಕಳಿಸ್ತಾ ಇದ್ದಾನೆ. ಬಂಧುಗಳೇ, ಯಾರು ಪಕ್ಷಕ್ಕೆ ನಿಷ್ಠೆಯಾಗಿ ಇರ್ತಾರೆ, ಯಾರು ಯಾವತ್ತೂ ಪಕ್ಷದ ಜೊತೆಗೆ ಇರ್ತಾರೆ, ಯಾರು ರಾಷ್ಟ್ರೀಯವಾದಿಗಳು ಇದ್ದಾರೆ ಅಂಥವರಿಗೆ ಭಾರತೀಯ ಜನತಾ ಪಾರ್ಟಿ ಗುರುತಿಸ್ತದೆ. ನಾನು ಮೊದಲು ರಾಷ್ಟ್ರೀಯವಾದಿ, ನಾನು ಹಿಂದುತ್ವವಾದಿ, ಇದರಲ್ಲಿ ಯಾವ ಮುಜುಗರವೂ ಇಲ್ಲ. ಹಿಂದುತ್ವ ಇದು ನನ್ನ ಧರ್ಮ, ರಾಷ್ಟ್ರೀಯತೆ ನನ್ನ ಪ್ರಥಮ ಆದ್ಯತೆ. ಹೀಗಾಗಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಒಂದು ಅವಕಾಶ ಎಲ್ಲರಿಗೂ ಸಿಕ್ಕೇ ಸಿಗ್ತದೆ, ಯಾರು ನಿಜವಾಗಿಯೂ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ. ನಾನು ಮುಂದೆ ಬರ್ತಕ್ಕಂಥ ದಿವಸಗಳಲ್ಲಿ ಪಾರ್ಲಿಮೆಂಟದಲ್ಲಿ ಕರ್ನಾಟಕದ ವಿಷಯಗಳನ್ನು ತೆಗೆದುಕೊಂಡು ಅಭಿವೃದ್ಧಿ ಪರ ಸರ್ಕಾರದ ಮೇಲೆ ಒತ್ತಡ ತರ್ತೇನೆ. ನರೇಂದ್ರ ಮೋದಿಯವರ ಜೊತೆ ಮಾತನಾಡಿ ನಮ್ಮ ಭಾಗಕ್ಕೆ ಏನೇನು ಬೇಕೋ ಅನ್ನೋದಕ್ಕಂತ ನಾನು ಪ್ರಮಾಣ ವಚನ ಸ್ವೀಕಾರ ಮಾಡಿ ದಿಲ್ಲಿಗೆ ಹೋಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿ ಬಂದ ನಂತರ ಮಾಡಬೇಕು ಅಭಿವೃದ್ಧಿ ರಾಜ್ಯಕ್ಕೆ, ನನ್ನ ಜಿಲ್ಲೆಗೆ, ನನ್ನ ಬಾಗಲಕೋಟೆಗೆ ಆ ಕೆಲಸವನ್ನು ಮಾಡ್ತೇನೆ. ನನ್ನನ್ನು ರಾಜ್ಯಸಭೆಗೆ ಕಳಿಸಿದಂಥ ನನ್ನ ರಾಷ್ಟ್ರೀಯ ಅಧ್ಯಕ್ಷರಾದಂಥ ನಡ್ಡಾಜಿಯವರಿಗೆ, ನಮ್ಮ ಕರ್ನಾಟಕದ ಅಧ್ಯಕ್ಷರಾದಂಥ ಸನ್ಮಾನನೀಯ ವಿಜಯೇಂದ್ರ ಯಡಿಯೂರಪ್ಪನವರಿಗೆ ಹಾಗೂ ಎಲ್ಲ ಪಕ್ಷದ ಕಾರ್ಯಕರ್ತರಿಗೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನನ್ನ ಎಲ್ಲ ಹಿರಿಯರಿಗೂ ಸಹಿತ ಇವತ್ತು ನೆನಪಿಸ್ತಾ ಇದ್ದೇನೆ. ಅದೇ ರೀತಿ ನನ್ನನ್ನು ಬೆಳೆಸಿದಂಥ ಜ್ಯೋತಿ ಪ್ರಕಾಶ್ ಸಾಳುಂಕೆ ಅವರು ಆಗಿರಬಹುದು ಅಥವಾ ಅನೇಕ ಜನ ನನ್ನನ್ನು ಬೆಳೆಸಿದಂಥ ನನ್ನ ಕಾರ್ಯಕರ್ತರು, ಅವರೆಲ್ಲರೂ ಮಾಡಿದಂತಹ ಪರಿಶ್ರಮ ಇವತ್ತು ನನ್ನನ್ನು ರಾಜ್ಯಸಭೆ ಮಾಡಿದೆ. ಇದು ಕೇವಲ ನಾರಾಯಣ ಸಾಬ್ ಭಾಂಡಗೆ ಅವರಿಗೆ ಸಿಕ್ಕಂಥ ಗೌರವ ಅಲ್ಲ, ಇದು ನನ್ನ ಪ್ರತಿಯೊಬ್ಬ ಭಾರತೀಯ ಜನತಾ ಪಾರ್ಟಿಗೆ ಸಿಕ್ಕಂಥ ಗೌರವ ಅಂತ ಹೇಳ್ತಾ ಇದ್ದೇನೆ. ನಮಸ್ಕಾರ. ಭಾರತೀಯ ಜನತಾ ಪಾರ್ಟಿ ಎಲ್ಲರನ್ನೂ ಜೋಡಿಸ್ತಕ್ಕಂಥ ಕೆಲಸ ಮಾಡಬೇಕಂತಲೇ ನನ್ನನ್ನು ರಾಜ್ಯಸಭಾ ಸದಸ್ಯ ಮಾಡಿದೆ.
ಕ್ಯಾಮ್ರಾ.
ಯಾವುದೇ ಕಾರಣಕ್ಕಾಗಿ ಯಾರ್ಯಾರೋ ಪಕ್ಷವನ್ನು ಹಿಂದೆ ಸರಿದಿದ್ದಾರೆ, ಅವರೆಲ್ಲರನ್ನೂ ಮತ್ತೆ ಜೋಡಿಸಬೇಕು ಪಕ್ಷಕ್ಕೆ. ಎಲ್ಲ ನಮ್ಮಲ್ಲಿ ಏನಾದರೂ ಸಣ್ಣ ಪುಟ್ಟ ಸಮಸ್ಯೆಗಳಿದ್ದರೆ ಆ ಕುಂತು ಬಗೆಹರಿಸ್ಬೋದು. ಒಡೆದ ಮನೆ ಅಂತ ನೀವು ಹೇಳ್ತೀರಿ, ಒಡೆದ ಭಾರತೀಯ ಜನತಾ ಪಾರ್ಟಿ ಎಂದಿಗೂ ಒಡೆದ ಮನೆ ಅಲ್ಲ. ಸಣ್ಣ ಪುಟ್ಟ ಭಿನ್ನ ಅಭಿಪ್ರಾಯಗಳು ಸಹಜವಾಗಿ ಎಲ್ಲ ಕಡೆನೂ ಇರ್ತದೆ, ಎಲ್ಲ ಪ್ರತಿಯೊಂದು ಮನೆ ಮನೆಗಳಲ್ಲಿ ಇರ್ತದೆ. ಒಡೆದ ಮನೆ ಅಲ್ಲ. ನೀವು ಜೋಡಿಸ್ಬೇಕಂತ ಹೇಳ್ತೀರಿ, ನಿಶ್ಚಿತವಾಗಿ ಜೋಡಿಸ್ತಕ್ಕಂಥ ಕೆಲಸ ಆಗ್ತದೆ. ಅದು ಏನು ಬಹಳ ದೊಡ್ಡ ಕೆಲಸ ಅಲ್ಲ, ಮುಂದೆ ಬರ್ತಕ್ಕಂಥ ದಿವಸಗಳಲ್ಲಿ ನಿಮಗೆ ಕಾಣಿಸ್ತದೆ. ಹಿಂದುತ್ವವನ್ನು ನಂಬಿದಂಥ ಪಕ್ಷ ಇದು, ಜಗತ್ ಜಾಹೀರವಾಗಿ ಹೇಳ್ತೀನಿ ನಾನು, ಇದರಲ್ಲಿ ಯಾವುದೇ ಮುಲಾಜಿಲ್ಲ. ಕೆಲವರು ಏನೋ ಮುಲಾಜು ಇಟ್ಕೊಂಡು ಮಾತಾಡ್ಬೋದು. ಭಾರತೀಯ ಜನತಾ ಪಾರ್ಟಿ ಇದು ಹಿಂದುತ್ವದ ಪರವಾಗಿರ್ತಕ್ಕಂಥ ಪಕ್ಷ, ಇದು ರಾಷ್ಟ್ರೀಯ ಪಕ್ಷ, ಇದು ರಾಷ್ಟ್ರದ ಪರವಾಗಿ, ರಾಷ್ಟ್ರದ ಹಿತ ಪ್ರಥಮ, ಸರ್ವಪ್ರಥಮ. ನಾನು ಹೇಳಿದೆ, ವ್ಯಕ್ತಿಗಿಂತ ಪಕ್ಷ, ಪಕ್ಷಕ್ಕಿಂತ ರಾಷ್ಟ್ರ ದೊಡ್ಡದು. ಇದರಲ್ಲೇ ನಂಬಿಕೆ ಇಟ್ಟಂತಹ ಜನ ನಾವು ಎಲ್ಲರನ್ನೂ ಜೊತೆಗೂಡಿಸಿಕೊಂಡು ನಾವು ಮುಂದೆ ಬರ್ತಕ್ಕಂಥ ದಿವಸಗಳಲ್ಲಿ ಅಭಿವೃದ್ಧಿ ಮಾಡ್ತೇವೆ. ನರೇಂದ್ರ ಮೋದಿಯವರು ಪುನಃ ಈ ದೇಶದ ಪ್ರಧಾನಮಂತ್ರಿ ಆಗ್ತಾರೆ ಅನ್ನತಕ್ಕಂಥ ವಿಶ್ವಾಸ ಇದೆ. ನಮಸ್ಕಾರ.
ಮತ್ತು ಧರ್ಮದ ಮೇಲೆ ಹೋಗ್ತೀರಿ.
ಮೋದಿ ಅಂದ್ರೆ ಅಭಿವೃದ್ಧಿ, ಅಭಿವೃದ್ಧಿ ಅಂದ್ರೆ ಮೋದಿ. ಒಂದೇ ಪಕ್ಷದ ಎರಡು ನಾಣ್ಯಗಳು. ಅಭಿವೃದ್ಧಿ ಬೇರೆ ಅಲ್ಲ, ಮೋದಿ ಬೇರೆ ಅಲ್ಲ. ಹೀಗಾಗಿ ನಾವು ಏನೇನು ಹೇಳಿದ್ದೀವಿ ಎಲ್ಲವನ್ನು ಮಾಡಿದ್ದೀವಿ. ಆರ್ಟಿಕಲ್ 370 ನಾವು ತೆಗಿತೀವಿ ಅಂತ ಹೇಳಿದ್ವಿ, ಆರ್ಟಿಕಲ್ 370 ತೆಗಿತೀವಿ. ರಾಮ ಮಂದಿರ ಕಟ್ತೀವಿ ಅಂತ ಹೇಳಿದ್ದೀವಿ, ರಾಮ ಮಂದಿರ ಕಟ್ಟಿದ್ದೀವಿ. ಇನ್ನು ಮುಂದೆ ಕಾಮನ್ ಸಿವಿಲ್ ಕೋಡ್ ತರ್ತೀವಿ ಅಂತ ಹೇಳಿದ್ವಿ, ಅದನ್ನು ತರ್ತೀವಿ. ನಾನು ಕೂಡ ಒಂದು ರೀತಿ ಸೌಭಾಗ್ಯ, ಅಯೋಧ್ಯೆಯಲ್ಲಿ ಇರತಕ್ಕಂತಹ ಆ ವಿವಾದಿತ ಬಾಬ್ರಿ ಮಸೀದಿ ಢಾಂಚಾವನ್ನು ಬೀಳುವುದನ್ನು ಪ್ರತ್ಯಕ್ಷ ಸಾಕ್ಷಿಯಾಗಿ ನೋಡಿದಂತಹ ನಾನು ಇವತ್ತು ರಾಜ್ಯಸಭೆ ಸದಸ್ಯನಾಗಿ ಆ ಭವ್ಯ ರಾಮ ಮಂದಿರದಲ್ಲಿ ನಾವು ಹೋಗ್ತಾ ಇದ್ದೇನೆ. ಇದು ನನ್ನ ಭಾಗ್ಯ.
ವೀಕ್ಷಕರೇ, ಕೇಳಿದ್ರಲ್ಲ ನಾರಾಯಣ ಸಾಬ್ ಭಾಂಡಗೆ ಅವ್ರ ಮಾತು. ಪಕ್ಷಕ್ಕಿಂತ ರಾಷ್ಟ್ರ ದೊಡ್ಡದು, ದೇಶ ಮೊದಲು, ಹಿಂದುತ್ವ ನಂತರ ಪಕ್ಷ, ಆಮೇಲೆ ಇತರರು. ಎಷ್ಟು ಒಳ್ಳೆ ಮಾತುಗಳನ್ನು ಹೇಳಿದ್ದಾರೆ. ಯಾಕೆ ಹೇಳಿದ್ದಾರೆ ಅಂದ್ರೆ, ಯಾಕೆ ಈ ವಿಚಾರಗಳನ್ನು ವ್ಯಕ್ತಪಡಿಸೋದಂದ್ರೆ, ಹೊಂದಾಣಿಕೆ ರಾಜಕಾರಣಿಗಳು ಬಹಳ ಇದ್ದಾರೆ, ಪಕ್ಷದ್ರೋಹಿಗಳು. ಇವತ್ತು ಕರ್ನಾಟಕದ ಬಿಜೆಪಿಯನ್ನ ನಾವು ನೋಡಿದಾಗ ಒಬ್ಬರ ಗಡ್ಸಾಗಿ ಮಾತಾಡುವಂಥದ್ದು, ಗಟ್ಟಿ ಧ್ವನಿಯಿಂದ ಮಾತಾಡುವಂಥದ್ದು, ಒಬ್ಬ ವ್ಯಕ್ತಿ ಒಬ್ಬ ನಾಯಕನನ್ನ ವಿರೋಧ ಪಕ್ಷದವ್ರನ್ನ ಅತ್ಯಂತ ನಿಷ್ಠುರವಾಗಿ ಪ್ರತಿರೋಧಿಸುವಂಥದ್ದು. ಹೀಗಾಗಿ ಕರ್ನಾಟಕದಲ್ಲಿ ಬಿಜೆಪಿ ಅಂತ ಹಣೆ ಬರಕ್ ಬಂದಿದೆ. ಯಾಕಿಷ್ಟು ಬಿಜೆಪಿ ಸೋತು ಹೋತು ಅಂದ್ರೆ ಇವರು ಮಾಡಿದ ವ್ಯವಸ್ಥೆ. ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ 136 ಸೀಟು ಬಂತು ಕರ್ನಾಟಕ ಸರ್ಕಾರದಲ್ಲಿ. ಅವರು ಮುಖ್ಯಮಂತ್ರಿಗಳಾಗಿ ಆಡಳಿತ ಮಾಡ್ತಾ ಇದ್ದಾರೆ. 5 ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ. ಅವೆಲ್ಲ ಇವ್ರಿಗೆ ಯಾಕೆ ಬರಲಿಲ್ಲ ವಿಚಾರಗಳು? ಇವತ್ತು ಬಾಯ್ ಬಾಯ್ ಬಡ್ಕೊಳ್ತಾ ಇದ್ದೀರಿ. ಪಕ್ಷ ವ್ಯಕ್ತಿ ಅಲ್ಲ, ಅದೊಂದು ಶಕ್ತಿ. ಮಾತೃ ಪಕ್ಷ, ಮಾತೃ ಅದು ತಾಯಿ ಇದ್ದಂಗೆ. ಆ ಪಕ್ಷಕ್ಕೆ ದ್ರೋಹ ಮಾಡ್ತೀರಿ, ನಿಂತವ್ರನ್ನ ಸೋಲ್ಸೋದು, ಕಾಲೆಳೆಯೋದು ನಿಮ್ಮ ಸ್ವಾರ್ಥ ರಾಜಕಾರಣ. ಇನ್ನು ಯಾರ್ಯಾರೋ ಎಲ್ಲಿಯಾರೋ ಬಂದ್ಬಿಡ್ತಾರೆ. ಈಗ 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 ಲೋಕಸಭಾ ಚುನಾವಣೆ ಬಂತಲ್ಲ, ಎಲ್ಲಿರ್ತಾರೆ ಏನೋ ಪುಣ್ಯಾತ್ಮರು ಉದ್ಭವ ಆಗಿಬಿಡ್ತಾರೆ. ಇವರು ಪಕ್ಷಕ್ಕೆ ಗೊತ್ತಿರೋದಿಲ್ಲ, ಕಾರ್ಯಕರ್ತರಿಗೆ ಗೊತ್ತಿಲ್ಲ, ಏನು ಗೊತ್ತಿರೋದಿಲ್ಲ. ಬಂದು ನನಗೂ ಟಿಕೆಟ್ ಅಂತೇಳಿ ದೊಡ್ಡ ಬ್ಯಾನರ್, ಇವು ಖಾಲಿ ಪೊಕಟ್ ಬ್ಯಾನರ್, ಈ ನಗರಸಭೆಯವರು ಕೇಳೋರಿಲ್ಲ, ಯಾರು ಕೇಳೋರಿಲ್ಲ, ಎಲ್ಲಿ ಬೇಕಲ್ಲಿ ಬ್ಯಾನರ್ ಹಾಕ್ತಾವ, ದುಡ್ಡು ಕೊಡ್ತಾವೋ ಇಲ್ಲೋ, ಯಾರು ತಂದು ಹಾಕ್ತಾರೋ, ಏನ್ ತಂದು ಹಾಕ್ತಾರೋ, ಆ ಎಲ್ಲ ಏನು ಪಕ್ಷದ ನಾಯಕರು ಎಲ್ಲರ ಫೋಟೋ ಹಾಕೊಂಡು, ತಮ್ಮದೊಂದು ಫೋಟೋ ಹಾಕೊಂಡು, ನಾನು ಲೋಕಸಭಾ ಟಿಕೆಟ್ ಆಕಾಂಕ್ಷಿ, ನಿಮ್ಮ ಸೇವಾಕಾಂಕ್ಷಿ ಅಂತೇಳಿ ಕೈ ಮುಕ್ಕೊಂಡು ನಿಂತು ಬಿಡೋದು. ಏನಾರು ಸ್ವಲ್ಪ ಮಾನ ಮರ್ಯಾದಿ, ಪಕ್ಷಕ್ಕೆ ನಿಮ್ಮ ಕೊಡುಗೆ ಏನು ವಿಚಾರ ಮಾಡ್ಬೇಕಲ್ಲ. ಪಕ್ಷಕ್ಕೆ ನಿಮ್ಮ ಕೊಡುಗೆ ಏನು? ಅಟ್ಲೀಸ್ಟ್ ನಿಷ್ಠೆ ಏನಾರ ಇದೆನಾ? ಆ ಪಕ್ಷಕ್ಕೊಂದು ಬದ್ಧತೆನಾರ ಇಟ್ಕೊಂಡಿರ? ಟಿಕೆಟ್ ಸಿಗ್ಲಿಲ್ಲ ಅಂದ್ರೆ ವಿರೋಧ ಮಾಡೋದು, ಟಿಕೆಟ್ಗಾಗಿ ಫೈಟ್ ಮಾಡೋದು, ಬಕೆಟ್ ಇಡೋದು, ಶೆಲ್ಟ್ ಹೊಡೆಯೋದು, ಸುಳ್ಳು ಹೇಳೋದು, ಇದು ವ್ಯವಸ್ಥೆನ? ಪಕ್ಷದೊಳಗನ ಪಂಗಡ ಮಾಡ್ಕೊಳ್ಳೋದು, ಬಣಗಳನ್ನು ಮಾಡ್ಕೊಳ್ಳೋದು, ನಾನು ಅವ್ರ ಬಣ, ನಾನು ಇವ್ರ ಬಣ, ಜಾತಿ ನೀತಿ ಏನಾದರೂ ಸ್ವಲ್ಪ ಟಿಕೆಟ್ ಕೊಡ್ಲಿಲ್ಲ ಅಂದ್ರೆ ಇವರು ಏನ್ ದೊಡ್ಡ ಇವ್ರನ್ನ ಕೈ ಬಿಟ್ಟರೆ ಒಂದು 10 ಓಟ್ ಬೀಳೋದಿಲ್ಲ. ಇವ್ರ ಮನ್ಯಾಗ ಓಟ್ ಹಾಕ್ಲಾರ್ದವ್ರು ಟಿಕೆಟ್ ಕೇಳ್ತಾರೆ. ಇವ್ರು ದೊಡ್ಡ ದೊಡ್ಡ ಮುಂದೆ ಏನ್ ಮಾಡ್ಬಿಡ್ತಾರೆ ಪಕ್ಷದವರು, ಇವ್ರನ್ನ ಏನೋ ಅಂತ ತಿಳ್ಕೊಂಡು ಆ ಬ್ಯಾನರ್ ಗಿನ್ನರ್ ಎಲ್ಲ ನೋಡಿ ಇವ್ರಿಗೊಂದು ಯಾವ್ದಾರು ಒಂದು ಸ್ಥಾನಮಾನ ಕೊಟ್ಬಿಡ್ತಾರೆ. ಆ ಸ್ಥಾನಮಾನ ತಗೊಂಡು ನಿಗಮಾನೋ ಇನ್ನೊಂದು ಮತ್ತೊಂದು ತಗೊಂಡು ಆರಾಮ್ ಚೈನಿ ಹೊಡ್ಕೊಂಡು ಏನಿಲ್ಲ ಇವ್ರಿಗೆ. ಇವ್ರು ನೋಡಿದ್ರೆ ಎಲ್ಲರೂ ಚೀತು ಅಂತಿರ್ತಾರೆ. ಏನೂ ಪಕ್ಷದ ಶಿಸ್ತು ಗೊತ್ತಿರಲ್ಲ, ಬದ್ಧತೆ ಇರೋದಿಲ್ಲ. ಅವು ಎಲ್ಲೋ ದುಡ್ದಿದ್ದು ಪಕ್ಷದ ಕಾರ್ಯಕರ್ತರು ಎಲ್ಲೋ ದುಡ್ದಿದ್ದು ಎಲ್ಲೋ ಇರ್ತಾವ ಪಾಪ. ಈಗ ನೋಡಿ, ನಾರಾಯಣ ಸಾಬ್ ಭಾಂಡಗೆ ಅವ್ರು ಹೇಳಿದ್ರಲ್ಲ, ನಾನು ನಿಷ್ಠೆಯಿಂದ ಸೇವೆ ಮಾಡಿದ್ದೀನಿ, ರಾಷ್ಟ್ರ, ಹಿಂದುತ್ವ, RSS, ಆಮೇಲೆ ಪಕ್ಷ, ಆಮೇಲೆ ನಾಯಕರು, ಸೇವೆ, ಇದನ್ನೆಲ್ಲ ನೋಡಿಕೊಂಡು ಪರಿಗಣಿಸಿ ನಾನು ಎಲ್ಲೋ ಇದ್ದೆ, ನನ್ನನ್ನು ಕರೆಸಿ ಟಿಕೆಟ್ ಕೊಟ್ಟು, ರಾಜ್ಯಸಭೆಗೆ ಟಿಕೆಟ್ ಕೊಟ್ಟು ನಿಲ್ಲಿಸಿ ಸ್ಪರ್ಧೆ ಮಾಡಿಸಿ ಗೆಲ್ಲಿಸಿ ಇವತ್ತು ರಾಜ್ಯಸಭೆಗೆ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಇದು ರಾಜಕಾರಣ, ಇದು ಜನಪ್ರತಿನಿಧಿತ್ವ, ಇದು ಪಕ್ಷದ ಬದ್ಧತೆ.
ಇದಕ್ಕೆ ಇದು ಇರಬೇಕು. ಪಕ್ಷ ಅಧಿಕಾರ ಕೊಟ್ಟು ಕೂಡಲೇನ ಆ ಚೇರ್ ಮೇಲೆ ಕುಂತು ಕೂಡ ಬರೇ ದುಡ್ಡು ಹೊಡೆಯಕ್ಕ. ಇವತ್ತು ನಗರಸಭೆ ನೋಡ್ತಿರಲ್ಲ, ನಗರಸಭೆನ ನೋಡ್ತಿರಲ್ಲ ನೀವು, ಗದಗ ಬೆಟಗೇರಿ ನಗರಸಭೆ ನೋಡಿದ್ರೆ ಗೊತ್ತಾಗುತ್ತೆ ಈ ಮನುಷ್ಯತ್ವ. ನೀವು ಏನ್ ಇಂಥವ್ರು ಏನಾಗ್ತಾರೆ ಗೊತ್ತಾ? ಕೆಲವೇ ಕೆಲವು ದಿವಸಗಳಷ್ಟೇ ಇವರಿಗೆ ತಾತ್ಪೂರ್ತಿಕ, ಇವರು ತಾತ್ಕಾಲಿಕ ರಾಜಕಾರಣಿಗಳಿವರು. ಪರಿಶುದ್ಧವಾಗಿ ಪ್ರಾಮಾಣಿಕರು ದೀರ್ಘಾವಧಿ ರಾಜಕಾರಣಿಗಳು. ಇವತ್ತು ನಾರಾಯಣ ಸಾಹೇಬ್ ಭಾಂಡಗೆ ಅವ್ರಿಗೆ ಎಷ್ಟೋ ವರ್ಷಗಳ ನಂತರ ಸಿಕ್ತು, ಗುರುತಿಸಿರಿ, ಡೆಲ್ಲಿ ಒಳಗೆ ಗುರುತಿಸಿ ಕೊಟ್ಟರು ಕೇಂದ್ರ. ಹಂಗೆ ನಿಮ್ಮನ್ನು ಗುರುತಿಸ್ತಾರೆ. ಹಂಗಿರ್ಬೇಕು ವ್ಯಕ್ತಿತ್ವ, ಹಂಗಿರ್ಬೇಕು ಪಕ್ಷ ನಿಷ್ಠೆ, ಹಂಗಿರ್ಬೇಕು ನಾಯಕತ್ವ, ಹಂಗಿರ್ಬೇಕು ನಿಮ್ಮ ಸೇವೆ. ಬರೇ ನಿಮಗೆ ಟಿಕೆಟ್ ಸಿಕ್ಕಿಲ್ಲ ಅಂದ್ರೆ ಅವ್ನು ಸೋಲ್ಸೋದು ಹೆಂಗೆ, ಪಕ್ಷಕ್ಕೆ ದ್ರೋಹ ಮಾಡೋದು ಹೆಂಗೆ, ಆ ನಾಯಕರಿಗೆ ಸುಳ್ಳು ಹೇಳೋದು ಹೆಂಗೆ, ನಾವು ಹೆಂಗ್ ಗಿಮಿಕ್ ಮಾಡ್ಬೇಕು, ಪ್ರಚಾರ ಹೆಂಗ್ ತಗೋಬೇಕು, ನಾವು ಯಾವ ಹುದ್ದೆಗೆ ಹೋಗ್ಬೇಕು, ಬರೇ ಸ್ವಾರ್ಥಪರ ಚಿಂತನೆ, ಬರೇ ಸ್ವಾರ್ಥ ರಾಜಕಾರಣ, ಜಾತಿ ರಾಜಕಾರಣ. ಇದು ಅಲ್ಲ, ಇದು ಒಟ್ಟಲ್ಲ. ಇದು this is not a politics. ರಾಜಕಾರಣ ಅಂದ್ರೆ ಏನು? ಅದಕ್ಕೊಂದು ಪಾವಿತ್ರ್ಯತೆ ಇರುತ್ತೆ. ಪಕ್ಷ ಅಂದ್ರೆ ಏನು? ಇವತ್ತು ಟಿಕೆಟ್ ಸಿಗ್ಲಿಲ್ಲ, ಇನ್ನೊಂದು ಪಕ್ಷಕ್ಕೆ ಹೋಗ್ಬಿಡೋದು. ಮೊನ್ನೆ ಅವ್ರು ಎಸ್ ಟಿ ಸೋಮಶೇಖರ್ ಹಾಕಿದ್ರಲ್ಲ, ಅಡ್ಡ ಮತದಾನ ಮಾಡಿದ್ರಲ್ಲ, ಅಲ್ಲಿ ಕಾಂಗ್ರೆಸ್ನಾಗ ಅಧಿಕಾರ ಸಿಗ್ಲಿಲ್ಲ, ಬಿಜೆಪಿ ಬಂದ್ರು, ಮಂತ್ರಿ ಆದ್ರು, ನಿಂತ್ರು, ಗೆದ್ದು ಬಂದ್ರು, ಮತ್ತೆ ಬಿಜೆಪಿಯಿಂದ ನಿಂತ್ರು, ಗೆದ್ದು ಬಂದ್ರು, ಈಗ ಮತ್ತೆ ಅಡ್ಡ ಮತದಾನ ಮಾಡಿದ್ರು. ಇದು ಏನಿದು? ಇದಕ್ಕೆ ವ್ಯಕ್ತಿತ್ವ ಅಂತಾರ, ಇದಕ್ಕೆ ರಾಜಕಾರಣ ಅಂತಾರ, ಇದಕ್ಕೊಂದು ನಿಷ್ಠೆ ಬದ್ಧತೆ ಅಂತಾರ? ಮತದಾರನ ಮಾರಾಟ ಮಾಡುವಂತ ವ್ಯವಸ್ಥೆ. ನಿಮ್ಮ ಮೇಲೆ ವಿಶ್ವಾಸ ನಂಬಿಕೆ ಇಟ್ಟು ಮತದಾರ ಓಟ್ ಹಾಕಿದ ಮೇಲೆ ಆ ಮತದಾರರಿಗೆ ದ್ರೋಹ ಮಾಡ್ದಂಗೆ. ಆಮೇಲೆ ಈ ಏನು ಪಕ್ಷದವರು ಸ್ಥಾನಮಾನ ಕೊಡ್ತಾರಲ್ಲ, ಆ ಸ್ಥಾನಮಾನಕ್ಕೆ ಒಂದು ಸ್ವಲ್ಪ ಸೇವೆ ಕೊಡಬೇಕು. ಜನಪ್ರತಿನಿಧಿ, ನಿಮ್ಮ ವಾರ್ಡ್ ಮೆಂಬರ್ಗಳು ಹೆಂಗಿದ್ದೀರಿ, ಎಂತಿಂಥವ್ರು ಇದ್ದಾರೆ, ಎಷ್ಟು ಒಳ್ಳೆಯವರು ಇದ್ರು. ನಮ್ಮ ಗದಗ ಬೆಟಗೇರಿ ನಗರಸಭೆ ಹಂಗೆ ಎಕ್ಸಾಂಪಲ್ ಹೇಳ್ತೀನಿ, 3 ಬಾರಿ ಸತತವಾಗಿ ರಾಜ್ಯ ಪ್ರಶಸ್ತಿ ಪಡೆದಂತಹದ್ದು ಅವತ್ತಿನ ರಾಮಕೃಷ್ಣ ಹೆಗಡೆ ಅವರ ಅಧಿಕಾರದ ಅವಧಿಯಲ್ಲಿ. ಇವತ್ತೆಲ್ಲಿದೆ? ಸುಮ್ಮನೆ ರೀ ಆ ಸೀಟಿಗೆ ಬಂದು ಕುಂತು ಬಿಡೋದು ಶೋ. ಮತ್ತೆ ಅದೇನು ಆಡಳಿತ, ಬರೇ ಬರೇ ಕಾಂಚನಂ ಕಾಂಚನಂ ಕಾಂಚನ ಭಜನೆ, ಅದೇ ದುಡ್ಡು ದುಡ್ಡು ದುಡ್ಡು, ಬರೇ ಅದೇ ಸ್ವಾರ್ಥ ರಾಜಕಾರಣ, ತಮ್ಮವ್ರಿಗೆ ತನ್ನವ್ರಿಗೆ ತನಗ. ಈ ರೀತಿ ಇದ್ದವ್ರು ರಾಜಕಾರಣಿಗಳು ಬೆಳೆದಿಲ್ಲ. ಎಂಥವ್ರು ಬೆಳೀತಾರೆ ರಾಜಕಾರಣಿಗಳು ಅಂದ್ರೆ ನಾರಾಯಣ ಸಾಹೇಬ್ ಭಾಂಡಗೆ ಅಂತವ್ರು, ನಿಷ್ಠಾವಂತರು. ಜಗನ್ನಾಥ್ ಜೋಶಿ ಅವರು ಬೇರೆ ಬೇರೆ ರಾಜ್ಯಗಳಲ್ಲಿ ಗೆದ್ದು ಬಂದರು, ಸಂಸದರಾದರು. ಜಗನ್ನಾಥ್ ಜೋಶಿ ಬಿಜೆಪಿ ದೊಡ್ಡ ವ್ಯಕ್ತಿ. ಲಾಲ್ ಕೃಷ್ಣ ಆದಾವರು, ವಾಜಪೇಯಿ ಅವರು, ಇವರೆಲ್ಲ ಎಂತೆಂಥವ್ರು, ಮುರಳಿ ಮನೋಹರ್ ಜೋಶಿ ಅವರು, ಸುಷ್ಮಾ ಸ್ವರಾಜ್, ಅರುಣ್ ಕುಮಾರ್ ಜೇಟ್ಲಿ, ಅನಂತ್ ಕುಮಾರ್, ಇವರೆಲ್ಲ ಯಡಿಯೂರಪ್ಪನವರು ರಾಜ್ಯದೊಳಗೆ ಇರುವಂಥವ್ರು, ಇವ್ರನ್ನೆಲ್ಲ ನೆನೆಸ್ಬೇಕು. ಶಿವಪ್ಪ, ಬಿ ಬಿ ಶಿವಪ್ಪ ಅಂತವ್ರು, ಇವರೆಲ್ಲ ಬಣಕಾರ್ ಅಂತವ್ರು, ಇವರೆಲ್ಲ ಎಷ್ಟು ಆದರ್ಶವಾದಂಥ ಬಿಜೆಪಿ. ಇಂಥ ಬಿಜೆಪಿ ಒಳಗೆ ಇರೋರು ಯಾರು? ಯಾರು ಇದ್ದಾರೆ ಬಿಜೆಪಿ ಒಳಗೆ ಅಷ್ಟು ಶಿಸ್ತುಬದ್ಧ ಪಕ್ಷನಿಷ್ಠೆಯಿಂದ ಇರೋರು? ಅಂಥವ್ರ ಮಧ್ಯ ಇಂಥ ನಾರಾಯಣ ಸಾಬ್ ಭಾಂಡಗೆ ಅವರು ಹೇಳಿದ್ರು, ಪಕ್ಷಕ್ಕೆ ನಾನು ಸೆಲ್ಯೂಟ್ ಹೊಡಿತೇನೆ, ಪಕ್ಷ ದೇವರು, ನಾನು ಮತ್ತೆ ಸಂಘಟನೆ ಮಾಡ್ತೇನೆ, ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಇರ್ತಾವಂತ. ಇದು ನಿಮ್ಗೆ ಆ ಪಕ್ಷಕ್ಕೆ ಯಾವುದೇ ಇರಲಿ, ಒಬ್ಬ ಪಕ್ಷ ನಿಷ್ಠೆ ಇರಬೇಕು, ವ್ಯಕ್ತಿ ನಿಷ್ಠೆ ಬೇಕು, ಬದ್ಧತೆ ಇರಬೇಕು. ನಿಮ್ಗೆ ಜನಕ್ಕೆ ನಿಮ್ ನೋಡಿದ್ರೆ ಗೌರವ ಬರೋಂಗಿರ್ಬೇಕು. ನಿಮ್ಮ ಬಗ್ಗೆ ಯಾರು ತಪ್ಪು ಹೇಳಿದ್ರೆ ಏಯ್ ಅವ್ರು ಹಾಗಲ್ಲ ಅಂತ ಇರಬೇಕು. ಅಪಪ್ರಚಾರ ಕೆಲವು ಕಿವಿ ಕೊಡೋದು ಸುಳ್ಳು ಹೇಳ. ನಿಮ್ಮ ಈಗ ನಾಯಕತ್ವ ಯಾಕೆ ಹೊಂಟೈತೆ ಗೊತ್ತಾ? ಯಾವನಾರು ಏನಾರು ನಿಮ್ಮ ಬಗ್ಗೆ ಹೇಳಿದ್ಕೊ, ಯಾರ ಬಗ್ಗೆ ಹೇಳಿದ್ಕೊ ಅದು ಹೌದಾ ಅಂತೇಳಿ ಅವ್ರು ನಂಬಿ ಈ ರೀತಿ ಮಾಡೋದು. ಸೊ ಇದೆಲ್ಲ ನಾರಾಯಣ ಸಾಬ್ ಭಾಂಡಗೆ ಅಂತವ್ರಂಗೆ ಇವತ್ತು ಗುರುತಿಸಿ ಟಿಕೆಟ್ ನೀವು ಕೇಳೋದಲ್ಲ, ನೀವು ಕೇಳೋದಲ್ಲ. ಈಗ ಸರ್ಕಾರಿ ಇವಕ್ಕ ಪ್ರಶಸ್ತಿಗಳಿಗೆಲ್ಲ ಅರ್ಜಿ ಹಾಕ್ತಾರಲ್ಲ, ಅರ್ಜಿ ಹಾಕಿ ಬೆನ್ನ ಹತ್ತಿ ಅವ್ರ ಕಾಲು ಹಿಡಿದು ಇವ್ರ ಕಾಲು ಹಿಡಿದು ಟಿಕೆಟ್ ನನಗೂ ಪ್ರಶಸ್ತಿ ಕೊಡು ಪ್ರಶಸ್ತಿ ಕೊಡು ಅಂತೇಳಿ ತಗೊಂಡ್ ಬಂದು ಇಲ್ಲಿ ಅವ್ರ ಸನ್ಮಾನ ಇವ್ರ ಸನ್ಮಾನ, ಹಿಂಗಾಗಬಾರ್ದು. ನಿಮ್ಮನ್ನು ಹುಡುಕೊಂಡು ಬರಬೇಕು ಪ್ರಶಸ್ತಿಗಳು, ಟಿಕೆಟ್ ರಾಜಕಾರಣಿಗಳು ಯಾವುದೇ ಪಕ್ಷ ಇರಲಿ ನಿಮ್ಮನ್ನು ಹುಡುಕೊಂಡು ಬರ್ಬೇಕು ಆ ಟಿಕೆಟ್ಗಳು. ಅಲ್ಲ, ಇವತ್ತು ಅಂತ ವಾತಾವರಣ ಇಲ್ಲ, ಆ ಮಾತು ಬೇರೆ. ಗಿಮಿಕ್ ಮಾಡ್ಬೇಕು, ಸೆಲ್ಯೂಟ್ ಹೊಡಿಬೇಕು, ಬಕೆಟ್ ಹಿಡಿಬೇಕು, ಬೆನ್ನು ಹತ್ತಬೇಕು. ಆದ್ರೆ ಬಿಜೆಪಿಯಲ್ಲಿ ಇವತ್ತು ಅವ್ರು ಹೇಳಿದ ಪ್ರಕಾರ ನಿಷ್ಠರಿಗೆ ಇನ್ನೂ ಗೌರವ ಇದೆ. ಆ ನಿಷ್ಠತೆ ಬೇಕು, ಆ ಬದ್ಧತೆ ಇರಬೇಕು. ಆಸ್ಕ್ ನ್ಯೂಸ್ ಇದೆಲ್ಲರಂತಲ್ಲ, ನಿಮ್ಮ Anant. ನಮಸ್ಕಾರ.